ಹಾಯ್, ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತಿನ ವಿಷಯದಲ್ಲಿ ಏನಂದರೆ, ನಾನು ತೌಸಂಡ್ ಸಬ್ಸ್ಕ್ರೈಬರ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಇವತ್ತು ಹೊರಗಡೆ ಬಂದಿದ್ದೆ, ಹಾಗಾಗಿ ಸ್ವಲ್ಪ ಹೊತ್ತು ಫ್ರೀ ಆಗಿದ್ದೆ. ನಮ್ಮ ಮನೆಯವರು ಹೀಗೆ ಆಚೆ ಕಡೆ ಹೋಗಿದ್ದಾರೆ, ಹಾಗಾಗಿ ನಾನು ಅಷ್ಟರಲ್ಲಿ ಒಂದು ವಿಡಿಯೋನ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನನಗೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ನೀವು ತೌಸಂಡು ಸಬ್ಸ್ಕ್ರೈಬರು ಯಾವ ರೀತಿ ಮಾಡ್ಕೊಂಡ್ರಿ ತಿಳಿಸಿ ಮೇಡಮ್ ಅಂತ ಕೇಳ್ತಾ ಇದ್ದಾರೆ, ಅಥವಾ ಕಿಳಿ ತಿಳಿಸಿ ಸಿಸ್ಟರ್ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಅದು ಯಾವ ರೀತಿ ಮಾಡಿಕೊಂಡೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೇಗೆ ಅಂತ ಹೇಳಬೇಕು ಅಂದರೆ, ನಿಮಗೆ ಅದರ ಮಾಹಿತಿ ಪೂರ್ತಿಯಾಗಿ ಬೇಕು ಅಂದರೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಹೇಗೆ ಮಾಡಿಕೊಂಡೆ ಅಂತ ಹೇಳ್ತೀನಿ, ಬನ್ನಿ. ಇವಾಗ ಏನಂದರೆ, ತೌಸಂಡು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಅದು ಏನು ಅಂತ ಯೂಟ್ಯೂಬರ್ಸ್ಗೆ ಮಾತ್ರ ಗೊತ್ತಿರುತ್ತೆ. ಹೇಗೆ ತೌಸಂಡ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಇದೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಒಂದೊಂದು ಸಬ್ಸ್ಕ್ರೈಬರು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಾರೆ. ಯಾಕೆ ಅಂದರೆ ನಮಗೆ ಎಲ್ಲರೂ ಸಬ್ಸ್ಕ್ರೈಬರ್ ಆಗಲ್ಲ. ಕೆಲವರೆಲ್ಲ ವೀಡಿಯೋನ ನೋಡ್ತಾರೆ, ಹಾಗೆಯೇ ಹೋಗ್ತಾರೆ, ವೀಡಿಯೋನ ಫುಲ್ಲಾಗಿ ಯಾರೂ ನೋಡಲ್ಲ, ಹೀಗೆಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ವಾಚವರು ಕೆಲವರಿಗೆ ಕಂಪ್ಲೀಟ್ ಆಗಲ್ಲ, ಹಾಗೆಯೇ ಸಬ್ಸ್ಕ್ರೈಬರು ಆಗಲ್ಲ. ಯೂಟ್ಯೂಬಲ್ಲಿ ಎರಡು ವರ್ಷ ಮೂರು ವರ್ಷ ಆದವರೆಲ್ಲ ಇದ್ದಾರೆ, ಅವರಿಗೆ ತೌಸಂಡ್ ಸಬ್ಸ್ಕ್ರೈಬರ್ ಮಾಡೋಕ್ಕಾಗ್ದಲೇ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಕೆಲವರಿಗೆ ಸಬ್ಸ್ಕ್ರೈಬರ್ ಆದರೆ ಕೆಲವರಿಗೆ ಏನಂದರೆ ವಾಚ್ ಅವರ್ ಕಂಪ್ಲೀಟ್ ಆಗಲ್ಲ, ಹೀಗಾಗಿ ತುಂಬಾ ಕಷ್ಟಪಡ್ತಾರೆ. ನನ್ನ ವಿಡಿಯೋದಲ್ಲಿ ಏನಾದರೂ ತೊಂದರೆ ಇದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ನನ್ನ ಮಕ್ಕಳನ್ನ ಸ್ಕೂಲ್ಗೆ ಹೋಗಿ ಕರ್ಕೊಂಡು ಬಂದಿದ್ದೀನಿ, ಹಾಗಾಗಿ ಅವರಿಬ್ಬರು ಕಾರಲ್ಲಿ ಕೂತ್ಕೊಂಡಿದ್ದಾರೆ, ಹಾಗಾಗಿ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದಾರೆ. ನಾನು ಇದೊಂದು ವೀಡಿಯೋ ಮಾಡ್ಕೊಬಿಡ್ತೀನಿ, ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ನೋಡಿ ಅವರಿಬ್ಬರು ಹಿಂದೆ ಇದ್ದಾರೆ. ಹಾಗೆಯೇ ನೋಡಿ ನೋಡೋಣ ಇವಾಗ ತೌಸಂಡ್ ಸಬ್ಸ್ಕ್ರೈಬರ್ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನಾನು ಹೇಗೆ ಮಾಡಿಕೊಂಡೆ ಅಂತ ಹೇಳ್ತೀನಿ. ನಂದು ತುಂಬ ಜನ ಕಮೆಂಟ್ ಹಾಕಿದ್ದಾರೆ, ಹೇಗೆ ತೌಸಂಡ್ ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೀರಾ ಅಂತ ಕೇಳಿಬಿಟ್ಟು. ನಾನು ಹೇಗೆ ಮಾಡಿಕೊಂಡೆ ಅಂದರೆ, ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋಗ್ತೀವಲ್ವ, ಅಲ್ಲಿ ಕೇಳಿಕೊಂಡೆ ನಾನು, ನಂದು ಹೀಗೆ ಯೂಟ್ಯೂಬ್ ಚಾನಲ್ ಇದೆ, ನನಗೆ ಸಬ್ಸ್ಕ್ರೈಬರ್ ಮಾಡಿಕೊಡಿ ಅಂತ ಹೇಳ್ಕೊಂಡು ಕೇಳಿಕೊಂಡೆ. ಆಗ ನನಗೆ ಅವರು ಏನು ಮಾಡಿದ್ರು ಅಂದರೆ, ಓಕೆ ಮೇಡಮ್ ಅಂತ ಹೇಳ್ತಾರೆ, ನನ್ನ ಚಾನಲ್ ಕೇಳಿದ್ರು. ಆಗಲೇ ತಕ್ಷಣ ಸಬ್ಸ್ಕ್ರೈಬರ್ ಮಾಡಿಕೊಂಡ್ರು. ನಾನು ಹೀಗೆ ಒಂದು ಸರಿ ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗೋಣ ಅಂತ ಹೊರಟಿದ್ದೆ. ಆವಾಗ ಬಾಳೆಹೊನ್ನೂರು ಬಸ್ ಸ್ಟ್ಯಾಂಡಲ್ಲಿ ನನಗೆ ತುಂಬ ಜನ ಸ್ಟೂಡೆಂಟ್ಗಳು ಸಿಕ್ಕಿದ್ರು. ಅವರು ಹತ್ರ ಕೇಳಿಕೊಂಡಾಗ ತುಂಬ ಜನ ಸ್ಟೂಡೆಂಟ್ ಬಸ್ಸಿಗಾಗಿ ನಿಂತಿದ್ರಲ್ಲ, ಅವ್ರ ಹತ್ರ ಕೇಳಿದಾಗ ನನಗೆ ತಕ್ಷಣಕ್ಕೆ ಹತ್ತು ಜನ ಸಬ್ಸ್ಕ್ರೈಬರು ತಕ್ಷಣಕ್ಕೆ ಸಿಕ್ಕಿದ್ರು. ತುಂಬಾ ಖುಷಿಯಾಯಿತು. ಒಂದೊಂದು ಸಬ್ಸ್ಕ್ರೈಬರು ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಾರೆ, ಹಾಗಾಗಿ ಆಗ ನನಗೆ ಸಿಕ್ಕಿದ್ದು ತುಂಬ ಖುಷಿಯಾಯಿತು. ಮತ್ತು ನಾನು ಹೀಗೆ ದೇವಸ್ಥಾನ ಅಥವಾ ಹಾಸ್ಪಿಟಲ್ಲು ಅಥವಾ ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಸ್ಕೂಲ್ಗೆ ಹೋಗ್ತೀವಲ್ವ ನಾವು, ಮಕ್ಕಳನ್ನ ಸೇರಿಸಿರ್ತೀವಿ, ಅಲ್ಲಿ ಹೋಗಿ ಕೇಳಿದ್ರೆ ಬೇಗ ಸಬ್ಸ್ಕ್ರೈಬರ್ ಆಗ್ತಾರೆ. ಸ್ಕೂಲಲ್ಲಿ ಮಕ್ಕಳುಗಳು ಜಾಸ್ತಿ ಇರ್ತಾರಲ್ವ, ಇವಾಗ ಒಂದೊಂದು ಸ್ಕೂಲಲ್ಲಿ ಅಂದರೂ ಒಂದು ಫಾರ್ಟಿ ಫೈವ್ ಜನ ಇರ್ತಾರೆ. ಅವ್ರ ಹತ್ರ ನಾವು ಕೇಳಿಕೊಂಡ್ರೆ ಅವರು ಅವರ ಅಪ್ಪ ಅಮ್ಮಗೆ ಮನೆಗೆ ಹೋಗಿ ತಿಳಿಸ್ಬಿಟ್ಟು ಹೀಗೆ ಒಂದು ಚಾನಲ್ ಇದೆ ಅಂತ ಹೇಳಿ ನನಗೆ ಆ ರೀತಿಯಾಗಿ ತುಂಬ ಜನ ಆಗಿದ್ದಾರೆ. ನನ್ನ ಮಕ್ಕಳದು ಫ್ರೆಂಡ್ಸು, ತಾ ತಾಯಂದಿರು ತುಂಬ ಜನ ನನಗೆ ಆಗಿದ್ದಾರೆ, ಮತ್ತು ಟೀಚರ್ಸ್ ಆಗಿದ್ದಾರೆ. ಹಾಗಾಗಿ ನಂದು ಬೇಗ ತೌಸಂಡು ಸಬ್ಸ್ಕ್ರೈಬರ್ ಆಯಿತು. ನೀವು ಅದೇ ರೀತಿ ಟ್ರೈ ಮಾಡಿ, ಆದಷ್ಟು ಬೇಗ ಸಬ್ಸ್ಕ್ರೈಬರ್ ಆಗ್ತಾರೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ ಲೈವ್ಗೆ ಹೋಗಿ. ಈಗ ತುಂಬ ಜನ ಯೂಟ್ಯೂಬರ್ಸ್ ಏನು ಮಾಡ್ತಾಯಿದ್ದಾರೆ, ಲೈವ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಆ ಲೈವ್ಗೆ ಜಾಯ್ನ್ ಆಗಿಬಿಟ್ಟು ನೀವು ಅಲ್ಲಿ ಹೋಗಿಬಿಟ್ಟು ಸೇರಿಕೊಂಡು ಅವ್ರ ಜೊತೆ ಸಬ್ಸ್ಕ್ರೈಬರ್ ಮಾಡಿದ್ರೆ ಅವರು ನಿಮಗೆ ಸಬ್ಸ್ಕ್ರೈಬರ್ ಆಗ್ತಾರೆ. ಆದರೆ ಲೈವಲ್ಲಿ ಹೋದರೆ ನೀವು ಏನು ಮಾಡಿ ಅಂತ ಹೇಳಿದ್ರೆ, ವೀಡಿಯೋನ ಒಂದು ನಿಮಿಷ ನೋಡಲೇಬೇಕು. ಒಂದು ನಿಮಿಷ ನೋಡಿಬಿಟ್ಟು ಆಮೇಲೆ ಸಬ್ಸ್ಕ್ರೈಬರ್ ಆಗಿ. ಯಾಕೆ ಅಂದರೆ ವೀಡಿಯೋನ ಪೂರ್ತಿ ನೋಡೋಕ್ಕಾಗಲ್ಲ ಅಂತ ನನಗೆ ಗೊತ್ತು. ಹಾಗಾಗಿ ಒಂದು ನಿಮಿಷ ನೋಡಿಬಿಟ್ಟು ಸಬ್ಸ್ಕ್ರೈಬರ್ ಮಾಡ್ಕೊಂಡ್ರೆ ನಿಮಗೆ ಸಬ್ಸ್ಕ್ರೈಬರು ಲೈಫ್ ಲಾಂಗ್ ಉಳಿತಾರೆ. ಇಲ್ಲ ಅಂದರೆ ಅದು ಡಿಲೀಟ್ ಮಾಡುತ್ತೆ ಯೂಟ್ಯೂಬು. ನನಗೆ ಅದೇ ರೀತಿ ಅನುಭವ ಆಗಿದೆ. ನನಗೆ ಐದು ಜನ ಸಬ್ಸ್ಕ್ರೈಬರು ಡಿಲೀಟ್ ಆಗಿದ್ದರು. ನಾನು ಆ ತಪ್ಪು ಮಾಡಿದ್ದೆ. ಇವಾಗ ನಾನು ಆ ತಪ್ಪು ಮಾಡಲ್ಲ. ಯಾವುದೇ ವೀಡಿಯೋನ ನಾನು ಒಂದು ನಿಮಿಷ ಎರಡು ನಿಮಿಷ ನೋಡ್ದಲೆ ನೋಡಿಬಿಟ್ಟೆ ನಾನು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದು. ತುಂಬ ಜನಕ್ಕೆ ನಾನು ಸಬ್ಸ್ಕ್ರೈಬರ್ ಆಗಿದ್ದೀನಿ. ಹಾಗಾಗಿ ತುಂಬ ಜನಕ್ಕೆ ನಾನು ಆ ರೀತಿಯೇ ಸಪೋರ್ಟ್ ಮಾಡೋದು. ಪಾಪ ಹೊಸೊಬ್ಬರು ಬೆಳಿಬೇಕಲ್ವ, ಅದಕ್ಕೋಸ್ಕರ ನನಗೆ ಹೇಗೆ ಕಷ್ಟಪಟ್ಟು ನಾನು ಸಬ್ಸ್ಕ್ರೈಬರ್ ಮಾಡಿಕೊಂಡೆ, ಪಾಪ ಇನ್ನೊಬ್ಬರಿಗೂ ನನ್ನಿಂದ ಏನಾದರೂ ಹೆಲ್ಪ್ ಆಗಲಿ ಅಂತ ಹೇಳಿಬಿಟ್ಟು ನಾನು ಆ ರೀತಿ ಸಪೋರ್ಟ್ ಮಾಡ್ತೀನಿ. ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾರೋ ಅವ್ರಿಗೆಲ್ಲ ನಾನು ತುಂಬ ಜನಕ್ಕೆ ಸಪೋರ್ಟ್ ಮಾಡಿದ್ದೀನಿ, ಸಬ್ಸ್ಕ್ರೈಬರ್ ಮಾಡಿಕೊಟ್ಟಿದ್ದೀನಿ. ಮತ್ತು ಕೆಲವರೆಲ್ಲ ತುಂಬ ವರ್ಷದಿಂದ ವಾಚ್ ಅವರು ಸಹ ಕಂಪ್ಲೀಟ್ ಆಗ್ತಾಯಿರಲ್ಲ. ನಂದು ಸಹ ವಾಚ್ ಅವರ್ ಆಗಿಲ್ಲ, ಇನ್ನು ಮುಂದೆ ಆಗಬೇಕು, ಅದಕ್ಕಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ, ನನಗೆ ಆಗ ವಾಚ್ ಅವರು ಕಂಪ್ಲೀಟ್ ಆಗ್ತಾರೆ. ಹಾಗೆ ನೋಡಿ, ಮತ್ತೊಂದು ಸರಿ ಹೇಳಬೇಕು ಅಂದರೆ ತೌಸಂಡು ಸಬ್ಸ್ಕ್ರೈಬರು ಆದಮೇಲೆ ಲೈವನ್ನು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇವಾಗ ಫೈವ್ ಹಂಡ್ರೆಡು ತೌಸಂಡ್ ಆದರೆ ಏನು ಮಾಡ್ತಾರೆ, ಲೈವನ್ನ ಸ್ಟಾರ್ಟ್ ಮಾಡ್ಕೊಳ್ತಾರೆ ಫೈವ್ ಹಂಡ್ರೆಡ್ ಆದರೆ. ಬಟ್ ನಾನು ಹಾಗೆ ಮಾಡಲಿಲ್ಲ. ನಾನು ತೌಸಂಡು ಸಬ್ಸ್ಕ್ರೈಬರ್ ಆದಮೇಲೆ ನಾನು ಲೈವನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನೀವೆಲ್ಲ ಫೈವ್ ಹಂಡ್ರೆಡ್ ಆದರೆ ಲೈವನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಆವಾಗ ತುಂಬ ಜನ ಲೈವ್ಗೆ ಜಾಯ್ನ್ ಆಗ್ತಾರೆ, ಹಾಗೆ ಸಬ್ಸ್ಕ್ರೈಬರು ಮಾಡ್ಕೊಳ್ತಾರೆ. ಇವತ್ತು ನೋಡಿ ನಂದು ಸೆವೆನ್ ಓ ಕ್ಲಾಕಿಗೆ ಲೈವ್ ಇದೆ, ಜಾಯಿನ್ ಆಗಿ. ನನ್ನ ಲೈವ್ಗೆ ಯಾರು ಜಾಯ್ನ್ ಆಗ್ತೀರಾ ಅವರಿಗೆಲ್ಲ ನಾನು ಹಂಡ್ರೆಡ್ ಪರ್ಸೆಂಟ್ ಸಬ್ಸ್ಕ್ರೈಬರ್ ಆಗ್ತೀನಿ. ನೀವು ಯಾವುದೇ ವಿಡಿಯೋನ ನೋಡಿಬಿಟ್ಟು ನಾನು ಸಬ್ಸ್ಕ್ರೈಬರ್ ಆಗಿದ್ದೀನಿ ಅಂತ ಹೇಳಿ ಮೆಸೇಜ್ ಹಾಕಬೇಡಿ. ನೀವೀಗ ಒಂದು ಕುಕ್ಕಿಂಗ್ ಚಾನಲ್ ನೋಡಿದರೆ ಅದರಲ್ಲಿ ಯಾವುದು ಅಡುಗೆ ನೋಡಿರ್ತೀರ, ಇವಾಗ ಒಂದು ಸಾಂಬಾರು ನೋಡಿರ್ತೀರ ಅಥವಾ ತಿಂಡಿ ಮಾಡೋದು ನೋಡಿರ್ತೀರ, ಅದೇನಾದರೂ ನೋಡಿದರೆ ಹಾಂ ನಿಮ್ಮ ತಿಂಡಿ ಸೂಪರಾಗಿದೆ ಅಂತ ಈ ರೀತಿ ಮೆಸೇಜ್ ಹಾಕಿ. ಇಲ್ಲ ನಿಮ್ಮ ಸಾಂಬಾರು ವಾವ್ ಸಖತ್ತಾಗಿದೆ ಈ ಥರ ಮೆಸೇಜ್ ಹಾಕಿ. ಆಗ ಅವ್ರಿಗೆ ಗೊತ್ತಾಗುತ್ತೆ ನಮ್ಮ ವಿಡಿಯೋ ಅವ್ರು ನೋಡಿದ್ದಾರೆ ಅಂತ ಹೇಳಿಬಿಟ್ಟು. ಆಗ ಅವರು ನಿಮಗೆ ಸಬ್ಸ್ಕ್ರೈಬರ್ ಆಗ್ತಾರೆ. ಈ ರೀತಿ ಮಾಡೋದ್ರಿಂದ ನಿಮಗೆ ತುಂಬಾ ಸಹಾಯ ಆಗುತ್ತೆ. ನಾನು ಈ ರೀತಿಯೇ ಮಾಡ್ಕೊಂಡಿದ್ದು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯ ಒಳ್ಳೆ ಒಳ್ಳೆ ಮಾಹಿತಿಗಾಗಿ ನಾನು ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಯಾವುದ್ರ ಬಗ್ಗೆ ಅಂತ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಓಕೆ, ಬಾಯ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಬ್ಸ್ಕ್ರೈಬರ್ ಬಗ್ಗೆ ನಾನು ಹೇಳಿದ ಥರ ಮಾಡಿಕೊಂಡ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಬ್ಸ್ಕ್ರೈಬರ್ ಆಗ್ತಾರೆ. ಒಂದು ದಿನದಲ್ಲಿ ಯಾಕೆ, ಎರಡು ದಿನದಲ್ಲೇ ನಿಮಗೆ ಸಬ್ಸ್ಕ್ರೈಬರ್ ಮುಗ್ದು ಹೋಗ್ತಾರೆ.
ತೌಸಂಡ್ ಸಬ್ಸ್ಕ್ರೈಬರ್ ಯಾರಿಗಾಗಬೇಕು ಅವರು ಈ ರೀತಿ ಟ್ರೈ ಮಾಡಿ. ಓಕೆ, ಬಾಯ್.